ಹಲೋ ಸ್ನೇಹಿತರೆ, ನಿಮಗೆ ನಮ್ಮ ಬಂಗಾರಪೇಟೆಯಲ್ಲಿ ನ್ಯೂ ಟಿಪ್ ಟಾಪ್ ಶೋರೂಮ್ನವರು ಪಾದರಕ್ಷೆಗಳ ಮೇಳ ನಡೆಸುತ್ತಿದ್ದಾರೆ. ಡೆಲ್ಲಿ, ಆಗ್ರಾ, ಜೈಪುರ, ಕಲ್ಕತ್ತಾ, ಮುಂಬೈ, ಚೆನ್ನೈ ಪ್ರಮುಖ ನಗರಗಳಲ್ಲಿ ತಯಾರಾದ ಪಾದರಕ್ಷೆಗಳು, ಶೂಗಳು ನಿಮ್ಮ ಮುಂದೆ ಸಿಗಲಿದೆ. ಕೇವಲ 99 ರೂಪಾಯಿಗಳಿಂದ 499ರವರೆಗೂ ವಿನೂತನ ರೀತಿಯಲ್ಲಿ ನಿಮಗಾಗಿ ಪ್ರಾರಂಭಿಸಲಾಗಿದೆ. ಚಿಕ್ಕ ಮಕ್ಕಳು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಬಂದು ಈ ಅವಕಾಶವನ್ನು ಸದುಪಯೋಗ ಪಡೆದುಕೊಳ್ಳಿ. ಬೆಳಗ್ಗೆ 9ರಿಂದ ರಾತ್ರಿ 9 ಗಂಟೆವರೆಗೂ ವ್ಯಾಪಾರ ನಡೆಯುತ್ತದೆ. ಒಮ್ಮೆ ಭೇಟಿ ನೀಡಿ. ಸ್ಥಳ ಆರ್ಯವೈಶ್ಯ ಗೀತಾ ಮಂದಿರ, ಚಂದ್ರಮೌಳೇಶ್ವರ ದೇವಸ್ಥಾನ ಹತ್ತಿರ, ವಾಸವಿ ವೃತ್ತ, ಬಂಗಾರಪೇಟೆ.
ಗಂಗಮ್ಮ ದೇವಸ್ಥಾನ ಪ್ರತಿಷ್ಠಾಪನೆ ದಿನ, ಪ್ರತಿಷ್ಠಾಪನೆ ಶಂಕರೆಡ್ಡಿ ಅವರು ಮನೆಯಿಂದ ಮಾಡ್ತಾ ಇದ್ದಾರೆ. ಈ ಒಂದು ದೇವಸ್ಥಾನ ಅವ್ರ ಅಪ್ಪನವ್ರ ಕಾಲದಲ್ಲಿ ಸುಮಾರು ವರ್ಷಗಳಿಂದ ಕಟ್ಟಿದಂತ ದೇವಸ್ಥಾನ. ಇದು ಹಿಂಗೆ ಇದ್ರೆ ಆಗಲ್ಲ. ಮತ್ತೆ ಇದು ನಮ್ಮ ಊರಿನ ಗ್ರಾಮ ದೇವತೆ ಗಂಗಮ್ಮ ದೇವರಾಗಿದೆ. ಈ ಗ್ರಾಮ ದೇವತೆ ದೇವಸ್ಥಾನ ಊರಲ್ಲಿ ಮಾಡ್ಬೇಕಂದ್ರೆ ಜಾಗನೂ ಅಲ್ಲಿ ಸರಿಯಾಗಿ ಇರಲಿಲ್ಲ. ಸೊ ಯಾವುದೋ ಒಂದು ಈ ಗಂಗಮ್ಮನ ದೇವಸ್ಥಾನ ಇರಬೇಕು ಊರಲ್ಲಿ, ನಾವು ಚೆನ್ನಾಗಿ ರೆಡಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಇವತ್ತು ಅವರಪ್ಪ ಮಾಡಿದಂತ ದೇವಸ್ಥಾನನ ನೂತನವಾಗಿ ಕಟ್ಟಡವನ್ನ ಏನು ನವೀಕರಣಗೊಳಿಸಿ ಇವತ್ತು ಪ್ರತಿಷ್ಠಾಪನೆ ದಿನ ಆಚರಿಸ್ಕೊಂಡಿದ್ರೆ, ಆದ್ರಿಂದ ನಾವು ಅವ್ರಿಗೆ ಹೇಳೋದೊಂದೇ, ಅವ್ರ ಕುಟುಂಬದವ್ರಿಗೆ ಸದಾ ಗಂಗಮ್ಮನ ತಾಯಿ ಒಳ್ಳೇದ್ ಮಾಡ್ಬೇಕು ಅಂತ ನಾನು ಈ ಊರಿನ ಗ್ರಾಮ ಪಂಚಾಯತ್ ಸದಸ್ಯರಾಗಿ ನಾನು ಅವ್ರಿಗೆಲ್ಲರಿಗೂ ಶುಭ ಹಾರೈಸ್ತೇನೆ.
ಗ್ರಾಮದ ಕೋಗಿಲಹಳ್ಳಿ ಗ್ರಾಮಸ್ಥರಾದ ಚಿಕ್ಕತಿಪ್ಪಾರೆಡ್ಡಿ ಅವರ ಮಕ್ಕಳಾದ ಶಂಕರರೆಡ್ಡಿ ಅವರು ಸುಮಾರು ಹಿಂದೆ ವರ್ಷಗಳಿಂದ ಚಿಕ್ಕದಾಗಿ ಗೊಂಬೆ ಇಟ್ಕೊಂಡಿದ್ರು ಆಯಮ್ಮ ಗಂಗಮ್ಮ. ಇವತ್ತೊಂದು ದಿವಸ ಅಲ್ಲಿ ಅವರಿಗೆ ಒಳ್ಳೆ ಆರೋಗ್ಯ ಕೊಟ್ಟಿದ್ದಾರೆ. ಎಲ್ಲ ಗ್ರಾಮಸ್ಥರು, ಅವರ ಕುಟುಂಬಸ್ಥರು ಇವತ್ತಿನ ದಿವಸ ನಮ್ಮ ಎಲ್ಲ ಗ್ರಾಮ ಪಂಚಾಯತಿಯವರು ಎಲ್ಲವರು ಇಲ್ಲಿ ಒಳ್ಳೆ ಕಾರ್ಯಕ್ರಮ ನಡೀತಾ ಇದೆ ಅಂದ್ಬಿಟ್ಟು ಒಳ್ಳೆ ಸಹಾಯ ಮಾಡಿದ್ದಾರೆ. ದಯವಿಟ್ಟು ನಮ್ಮ ಕೋಗಿಲಹಳ್ಳಿ ಗ್ರಾಮದ ಚಿಕ್ಕತಿಪ್ಪಾರೆಡ್ಡಿ ಅವ್ರ ಮಗ, ಅವ್ರ ಮೊಮ್ಮಕ್ಕಳು, ಅವ್ರ ಸೊಸೆಂದ್ರು, ಅವ್ರ ಅಣ್ಣ ತಮ್ಮಂದ್ರು ಎಲ್ಲರೂ ಒಳ್ಳೆ ಕಾರ್ಯವನ್ನು ಇವತ್ತು ಆಯಮ್ಮ ಗ್ರಾಮ ದೇವತೆ, ಶಕ್ತಿ ದೇವತೆಯನ್ನು ಪ್ರತಿಷ್ಠೆ ಮಾಡಿದ್ದಾರೆ. ಎಲ್ರಿಗೂ ಒಳ್ಳೇದಾಗ್ಲಿ. ಎಲ್ರಿಂದನೂ ಆಗಲಿ ಈ ಕೆಲಸ ಮಾಡಕ್ಕೆ. 100 ಜನ, 10 ಜನಕ್ಕೆ ಒಬ್ರು ಈ ಕೆಲಸ ಮಾಡ್ತಾರೆ. ಅದು ಬೇರೆ ಭಾರಿ ಕಷ್ಟದಿಂದ ಇವತ್ತು ಎಷ್ಟೋ ವರ್ಷದಿಂದ ಮಾಡ್ಬೇಕು ಅನ್ಕೊಂಡಿದ್ರು. ಗುಡಿ ದೇವಸ್ಥಾನ ಕಟ್ಟಿ ಜಾಸ್ತಿ ವರ್ಷಗಳಾಗಿತ್ತು. ಆದ್ರೂನು ಇವತ್ತು ಟೈಮ್ ಬಂದಿದೆ. ಅದರಿಂದ ಎಲ್ರಿಗೂ ದೇವ್ರು ಒಳ್ಳೇದು ಮಾಡಲಿ. ನಮ್ಮ ಶಂಕರೆಡ್ಡಿ ಅವ್ರ ಮಕ್ಕಳು, ಅವ್ರ ಸೊಸೆಂದ್ರು, ಅವ್ರ ಹೆಂಡತಿ, ಅವರೆಲ್ಲ ಫ್ಯಾಮಿಲಿ ಎಲ್ಲೂ ಚೆನ್ನಾಗಿರ್ಬೇಕು, ಅಮ್ಮ ಆಶೀರ್ವಾದ ಇರ್ಬೇಕು ಅಂದ್ಬಿಟ್ಟು ನಾವು ಅದನ್ನ ಬೇಡ್ಕೊಡ್ತಾ ಇದ್ದೀವಿ.